ಒಂದು ಇಂಟರ್ವ್ಯೂನಲ್ಲಿ ಹುಡುಗಿಯರಿಗೆ ನೀವು ಯಾವ ಕ್ಯಾಟಗರಿಯ ಪಾರ್ನ್ ನೋಡಲು ಬಯಸುತ್ತೀರಾ ಎಂದು ಕೇಳಿದಾಗ ಅವರು,
What category of porn do you want? Food, sex. Hardcore. <laughs> Hardcore as well.
ಒಂದು ಅಧ್ಯಯನದಲ್ಲಿ 91% ಪುರುಷರು ಮತ್ತು 60% ಮಹಿಳೆಯರು ಅಶ್ಲೀಲ ವಿಡಿಯೋಗಳಿಗೆ ಅಡಿಕ್ಟ್ ಆಗಿದ್ದಾರೆ ಎಂದು ತಿಳಿದು ಬಂದಿದೆ ಮತ್ತು ಈ ನಂಬರ್ ವೇಗವಾಗಿ ಹೆಚ್ಚುತ್ತಿದೆ. ಇಂದು ಈ ವಿಷಯವು ಎಮರ್ಜೆನ್ಸಿಯಾಗಿದೆ. ಏಕೆಂದರೆ ಇಂದು ಅಶ್ಲೀಲ ವಿಡಿಯೋ ರೇಪ್ ವಿಡಿಯೋಗಳಾಗಿ ಪರಿವರ್ತನೆಗೊಂಡಿವೆ. ಇಂದು ಎಷ್ಟು ವಿಚಿತ್ರ ಅಶ್ಲೀಲ ವಿಡಿಯೋ ಇರುವುದೋ ಅಷ್ಟು ಮೋಜು ಇರುವಂತಾಗಿದೆ. ಕೋಲ್ಕತ್ತಾದ ರೇಪ್ ಕೇಸ್ ನಿಮಗೆ ನೆನಪಿರಬೇಕು. ಇದು ಇಡೀ ದೇಶವನ್ನೇ ಅಲುಗಾಡಿಸಿತು. ರೇಪಾದ ಒಂದು ವಾರ ಗೂಗಲ್ನಲ್ಲಿ "Kolkata rape girl porn", "Kolkata rape video" ರೀತಿಯಲ್ಲಿ ಸರ್ಚ್ ಆಗುತ್ತಿದ್ದವು ಮತ್ತು ಈ ಟ್ರೆಂಡ್ ಬೆಳೆಯುತ್ತಿತ್ತು. ಇದನ್ನು ಕೋಟಿಗಟ್ಟಲೆ ಜನರು ಸರ್ಚ್ ಮಾಡುತ್ತಿದ್ದರು. ಹೀಗಾಗಿ ಈ ಮ್ಯಾಟರ್ನ ಇಂಪಾರ್ಟೆನ್ಸ್ ಬಗ್ಗೆ ತಿಳಿಯಿರಿ. ಅಶ್ಲೀಲ ವಿಡಿಯೋಗಳನ್ನು ನೋಡುವ ಅಭ್ಯಾಸವು ಇಂದು ಜನಗಳನ್ನು ಟೊಳ್ಳು ಮಾಡುತ್ತಿದೆ. ಇದನ್ನು ಆದಷ್ಟು ಬೇಗನೆ ನಿಯಂತ್ರಿಸದಿದ್ದಲ್ಲಿ ನಮ್ಮ ಮುಂದಿನ ಜನರೇಷನ್ ಕೂಡ ಇದಕ್ಕೆ ಗುರಿಯಾಗುತ್ತದೆ. ನೀವು ಮುಂದಿನ ಜನರೇಷನನ್ನು ಗ್ರೋ ಮಾಡಲು ಸಾಧ್ಯವಾಗದಿರಬಹುದು. ನಾವು ಈ ರೀತಿ ಏಕೆ ಹೇಳುತ್ತಿದ್ದೇವೆ ಎಂಬುದು ನಿಮಗೆ ಬೇಗನೆ ಅರ್ಥವಾಗುತ್ತದೆ. ಪಾರ್ನ್ ಅಡಿಕ್ಷನ್ ದೇಶದಲ್ಲಿ ತುಂಬ ವೇಗವಾಗಿ ಹರಡುತ್ತಿದೆ. ಭಾರತದಲ್ಲಿ 30ರಿಂದ 70% ಪೋರ್ನೋಗ್ರಫಿ ಕಂಟೆಂಟ್ಗಳನ್ನೇ ಬ್ರೌಸ್ ಮಾಡುತ್ತಿದ್ದಾರೆ. 2018ರಂದು ಪಾರ್ನ್ ಕನ್ಸಂಪ್ಷನ್ನಲ್ಲಿ ಭಾರತ ಮೂರನೇ ಸ್ಥಾನದಲ್ಲಿತ್ತು. ಅದರಲ್ಲಿ 30% ಮಹಿಳೆಯರು ಆಗಿದ್ದರು. ಅದು 2024ರಂದು 60%ಗೆ ಏರಿದೆ. ಇದನ್ನು ನೋಡಿ ಪಾರ್ನ್ ಕನ್ಸಂಪ್ಷನ್ ಕಡಿಮೆ ಮಾಡಲು ಗೌರ್ಮೆಂಟ್ ಸೈಲೆಂಟ್ ಆಗಿ ಕೆಲವು ಆ್ಯಕ್ಷನ್ಗಳನ್ನು ತೆಗೆದುಕೊಂಡಿತು.
To block all pornography और उसके बाद।
2019ರಂದು ಭಾರತದಲ್ಲಿ ಅಶ್ಲೀಲ ವಿಡಿಯೋ ಬ್ಯಾನ್ ಆದರೂ ಅದರ ಕನ್ಸಂಪ್ಷನ್ 95% ಹೆಚ್ಚಿದೆ. ಇದರಿಂದ ಬ್ಯಾನ್ ಮಾಡಿದ ನಂತರವೂ ಪ್ರಾಬ್ಲಮ್ ಸಾಲ್ವ್ ಆಗುತ್ತಿಲ್ಲ ಎಂಬುದು ತಿಳಿಯುತ್ತದೆ. ಇಂದು ಅಶ್ಲೀಲ ವಿಡಿಯೋಗಳ ಕನ್ಸ್ಯೂಮ್ ಮಾಡುವ ರೀತಿ ಬದಲಾಗಿದೆ. ಇಂದು ಅನೇಕ ಪಾರ್ನ್ ಸೈಟ್ಗಳು ಬ್ಯಾನ್ ಆಗಿವೆ. ಆದರೆ ಇವುಗಳನ್ನು ಒಂದು ಕ್ಲಿಕ್ನಲ್ಲಿ ಆಕ್ಸೆಸ್ ಮಾಡಬಹುದು. ಇಂದು adult content Instagram, Twitter, Reddit, Discord ಮತ್ತು ಟೆಲಿಗ್ರಾಮ್ ರೀತಿಯ ಪ್ಲಾಟ್ಫಾರ್ಮ್ನಲ್ಲಿ ಸರ್ಕ್ಯುಲೇಟ್ ಆಗುತ್ತಿವೆ. ನೀವು ಇನ್ಸ್ಟಾಗ್ರಾಮ್ ಬಳಸುತ್ತಿದ್ದರೆ ಈಗಾಗಲೇ ಇವುಗಳನ್ನು ನೋಡಿರುತ್ತೀರಾ. ಟ್ವಿಟರ್ನಲ್ಲಿ ಒಂದು ಸರ್ಚ್ ಮಾಡಿ ಅನ್ಫಿಲ್ಟರ್ಡ್ ಅಡಲ್ಟ್ ಕಂಟೆಂಟ್ ನೋಡಲು ಸಿಗುತ್ತಿದೆ. ಟೆಲಿಗ್ರಾಮ್ ಚಾನಲ್ಗಳಲ್ಲಿ ಅನ್ಲಿಮಿಟೆಡ್ ಅಶ್ಲೀಲ ವಿಡಿಯೋ ಸಪ್ಲೈ ಆಗುತ್ತಿದೆ. ರೆಡ್ಡಿಟ್ನಲ್ಲಿ ಪ್ರತಿಯೊಬ್ಬರ ಡಿಸೈರ್ ಪೂರೈಸಲು 1000ಕ್ಕೂ ಹೆಚ್ಚು ಪಾರ್ನ್ ಕ್ಯಾಟಗರಿಗಳಿವೆ.
ಅಡಲ್ಟ್ ಕಂಟೆಂಟ್ನ ಮೇನ್ ಸ್ಟ್ರೀಮ್ ಆದ ವೆಬ್ಸೈಟ್ ಕಡಿಮೆ ಆಕ್ಸೆಸ್ ಆಗುತ್ತಿರುವುದರಿಂದ ಈ ಸೋಷಿಯಲ್ ಮೀಡಿಯಾ ಈ ಖಾಲಿ ಜಾಗವನ್ನು ತುಂಬುತ್ತಿವೆ. ಟೀನೇಜರ್ಸ್ನಲ್ಲಿ ಈ ಪಾರ್ನ್ ಅಡಿಕ್ಷನ್ನಿಂದಾಗಿ ಸೋಷಿಯಲ್ ಇಂಟರಾಕ್ಷನ್, ಎಮೋಷನಲ್ ಸ್ಕಿಲ್ಸ್ ಮತ್ತು ಕಾಗ್ನಿಟಿವ್ ಸ್ಕಿಲ್ಸ್ನಲ್ಲೂ ನೆಗೆಟಿವ್ ಇಂಪ್ಯಾಕ್ಟ್ ಕಾಣುತ್ತಿದೆ. 2023ರ ಒಂದು ಅಧ್ಯಯನವು ಭಾರತದಲ್ಲಿ ಅವರೇಜ್ 13 ವರ್ಷದಿಂದಲೇ ಮಕ್ಕಳು ಪಾರ್ನ್ ನೋಡಲು ಪ್ರಾರಂಭಿಸುತ್ತಾರೆ ಎಂದು ತಿಳಿಸಿದೆ. 50% ಟೀನೇಜರ್ಗಳು ಮಿಸ್ಟೇಕ್ನಿಂದ ಪಾರ್ನ್ ನೋಡಲು ಪ್ರಾರಂಭಿಸಿದ್ದೆವು ಎಂದು ಒಪ್ಪಿಕೊಂಡಿದ್ದಾರೆ. 10 ವರ್ಷದ ಹಿಂದೆ ಭಾರತದಲ್ಲಿ ಸಾಫ್ಟ್ ಪಾರ್ನ್ ರೆಂಡರ್ ಮಾಡಲು ಸ್ಟೋರ್ಗಳು ಇರುತ್ತಿದ್ದವು. ಈ ವಿಡಿಯೋಗಳನ್ನು ಬ್ಲೂಟೂತ್ನಿಂದ ಸೆಂಡ್ ಮಾಡಲಾಗುತ್ತಿತ್ತು. ಅನೇಕರು ಅಡಲ್ಟ್ ಮ್ಯಾಗಝೀನ್ ಮೇಲೆ ಅವಲಂಬಿತರಾಗಿದ್ದರು. ನಂತರ ಪೆನ್ ಡ್ರೈವ್, ಸಿಡಿಗಳು ಬಂದವು. ಇದರಲ್ಲಿ ಡೌನ್ಲೋಡೆಡ್ ಕಂಟೆಂಟ್ ಇರುತ್ತಿದ್ದವು. ಇವುಗಳನ್ನು ಸುಲಭವಾಗಿ ಫ್ರೆಂಡ್ ಸರ್ಕಲ್ನಲ್ಲಿ ಪಾಸ್ ಮಾಡಬಹುದಿತ್ತು. ಆದರೆ ಇಂದು 5,000 ರೂನ ಸ್ಮಾರ್ಟ್ಫೋನ್ ಮತ್ತು 50 ರೂನ ಇಂಟರ್ನೆಟ್, ಇಡೀ ಜಗತ್ತಿನ ಪಾರ್ನ್ ಕಂಟೆಂಟ್ ನಿಮ್ಮ ಸ್ಕ್ರೀನ್ ಮೇಲೆ ಇರುತ್ತದೆ. ಈ ರೀತಿಯಲ್ಲಿ ಒಂದು ವೈರಸ್ ಸ್ಪ್ರೆಡ್ ಆದಾಗ ಪ್ರತಿಯೊಬ್ಬರು ಅದರ ಕಾಂಟ್ಯಾಕ್ಟ್ನಲ್ಲಿ ಬರುತ್ತಾರೆ. ಅಶ್ಲೀಲ ವಿಡಿಯೋ ನೋಡುವುದು ಸಾಮಾನ್ಯವಾಗಿದೆ. ಇದರಲ್ಲಿ ಏನು ಸಮಸ್ಯೆ ಎಂದು ನೀವು ಕೇಳಿದರೆ ಅದರ ನಿಜವಾದ ಸಮಸ್ಯೆಯ ಬಗ್ಗೆ ತಿಳಿಸುವೆವು. ಇಂಟರ್ನೆಟ್ನಲ್ಲಿ 23ನೇ ವಯಸ್ಸಿನ ಒಬ್ಬರು ತಮ್ಮ ಎಕ್ಸ್ಪೀರಿಯನ್ಸ್ ಅನ್ನು ಶೇರ್ ಮಾಡಿದ್ದಾರೆ. ಅವನು ಆತನ ಪಾರ್ಟ್ನರ್ ಜೊತೆ ಸಮಯ ಕಳೆಯುತ್ತಿದ್ದನು. ಆ ಸಮಯದಲ್ಲಿ ಅವನ ಪೆನ್ನಿಸ್ ಹಾರ್ಡ್ ಆಗುತ್ತಿರಲಿಲ್ಲ. ಅವನು ಅಧಿಕ ಪ್ರಯತ್ನಪಟ್ಟ ನಂತರವೂ ಎರೆಕ್ಷನ್ ಆಗಲಿಲ್ಲ. ಹೀಗಾಗಿ ಅವನಿಗೆ ಮಧ್ಯದಲ್ಲಿ ನಿಲ್ಲಿಸಬೇಕಾಯಿತು. ಅವನು ನಾಚಿಕೆಯಿಂದ ಮುಖವನ್ನು ತೋರಿಸಲಿಲ್ಲ. ಇದೇ ರೀತಿ 2-3 ಬಾರಿ ಆಯಿತು. ಆತ ನಂತರ ಮೆಡಿಕಲ್ ಶಾಪ್ನಿಂದ ಇದಕ್ಕಾಗಿ ಮಾತ್ರೆ ತೆಗೆದುಕೊಂಡು ಹೆವಿ ಡೋಸ್ನಲ್ಲಿ ನುಂಗಿದ. ಇದರಿಂದ ಆತನ ಪೆನ್ನಿಸ್ ಹಾರ್ಡ್ ಆಯಿತು. ಆದರೆ ಸ್ಪರ್ಮ್ ಕೆಲವೇ ನಿಮಿಷಗಳಲ್ಲಿ ಡಿಸ್ಚಾರ್ಜ್ ಆಯಿತು. ಇದರ ನಂತರ ಆತನಿಗೆ ತಲೆನೋವು ಪ್ರಾರಂಭವಾಯಿತು. ಆತ ಟೆನ್ಷನ್ಗೊಂಡು ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಬೇಕಾಯಿತು. ಅಲ್ಲಿ ಡಾಕ್ಟರ್ ಆತನ ಬ್ರೈನ್ ಅಶ್ಲೀಲ ವಿಡಿಯೋಗಳಿಗೆ ಲಿಂಕ್ ಆಗಿದೆ ಎನ್ನುತ್ತಾರೆ. ಅಂದರೆ ಅವನಿಗೆ ಪಾರ್ನ್ ಮಸ್ಟರ್ಬೇಷನ್ ಆರ್ಗಸಮ್ ರೀತಿಯ ಅಭ್ಯಾಸವಿಲ್ಲದೆ ಪೆನಿಸ್ ಹಾರ್ಡ್ ಆಗುವುದಿಲ್ಲ. ಅವನು ಸೆಕ್ಷುವಲ್ ಇಂಟ್ರೆಸ್ಟ್ ಪಡೆಯಲು ನಿಜವಾದ ಫೀಮೇಲ್ ಬದಲು ಡಿಜಿಟಲ್ ಪಾರ್ನ್ ಅವಶ್ಯಕತೆ ಇರುವ ರೀತಿ ಟ್ರೈನ್ ಮಾಡಿದ್ದಾನೆ. ಅದು ಇಲ್ಲದೆ ಅವನು ಪರ್ಫಾರ್ಮ್ ಮಾಡಲು ಸಾಧ್ಯವಿಲ್ಲ. ಅವನು ಹಲವು ವರ್ಷಗಳಿಂದ ಅಶ್ಲೀಲ ವಿಡಿಯೋ ನೋಡುತ್ತಿರುವುದರಿಂದ ಈ ರೀತಿ ಆಯಿತು. ಅವನು 8 ವರ್ಷಗಳಿಂದ ಅಶ್ಲೀಲ ವಿಡಿಯೋ ನೋಡಿಕೊಂಡು ಮಸ್ಟರ್ಬೇಷನ್ ಮಾಡುತ್ತಿದ್ದನು. ಇದರಿಂದ ಅವನ ಪೂರ್ತಿ ಜೀವನ ನಾಶವಾಯಿತು. ಅವನು ಬೇಕೆಂದರೂ ಈ ಅಡಿಕ್ಷನ್ ಅನ್ನು ಬಿಡಲು ಸಾಧ್ಯವಾಗುತ್ತಿರಲಿಲ್ಲ. ಇದೇ ರೀತಿ ಮುಂದುವರೆದರೆ ಮುಂದೆ ಅವನಿಗೆ ಮಕ್ಕಳನ್ನು ಹುಟ್ಟಿಸಲು ಸಾಧ್ಯವಿಲ್ಲ ಎಂದು ತಿಳಿಯುತ್ತದೆ.
ಏಕೆಂದರೆ ಪಾರ್ನೋಗ್ರಫಿ ಮೇಲ್ನ ರಿಪ್ರೊಡಕ್ಟಿವ್ ಹಾರ್ಮೋನ್ ಲೆವೆಲ್ ಮತ್ತು ಸಿಮನ್ ಕ್ವಾಲಿಟಿಯನ್ನು ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಮಾಡುತ್ತದೆ. ಪಾರ್ನ್ ಅಡಿಕ್ಷನ್ನಿಂದ ಸೆಕ್ಷುಯಲ್ ರಿಲೇಶನ್ಶಿಪ್ಗೆ ಎಫೆಕ್ಟ್ ಆಗುತ್ತಿದೆ. ಅನ್ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ ಬರುತ್ತದೆ ಮತ್ತು ಬದುಕಿನ ಇಂಟಿಮೆಸಿ ಕಡಿಮೆಗೊಳ್ಳುತ್ತದೆ ಎಂದು ಡಾಕ್ಟರ್ ಸಮೀರ್ ಪಾರಿಖ್ ಅವರು ಹೇಳಿದ್ದಾರೆ. ಈ ರೀತಿಯ ಸಮಸ್ಯೆಯಿಂದ ಸಾವಿರಾರು ಜನರು ಬಳಲುತ್ತಿದ್ದಾರೆ ಮತ್ತು ಯಾರಿಗೂ ಹೇಳಲು ಸಾಧ್ಯವಾಗುತ್ತಿಲ್ಲ. ಪಾರ್ನ್ ಅಡಿಕ್ಷನ್ನಿಂದ ಸೆಲ್ಫ್ ಹೆಲ್ತ್ ಮೇಲಿನ ಎಫೆಕ್ಟ್ ಒಂದಾದರೆ, ಇದರಿಂದ ನೀವು ಇನ್ನೊಬ್ಬರಿಗೆ ನೋವು ಮಾಡುತ್ತಿರಬಹುದು. ಒಬ್ಬ ವ್ಯಕ್ತಿ ಆನಲ್ ಸೆಕ್ಸ್ ಮಾಡುವಾಗ ತನ್ನ ಹೆಂಡತಿಗೆ ಇಂಜೂರ್ ಮಾಡಿದ. ಇದರ ಬಗ್ಗೆ ಆತನಿಗೆ ತಿಳಿಯಲೇ ಇಲ್ಲ. ಏಕೆಂದರೆ ಆತ ಇದನ್ನು ಅಶ್ಲೀಲ ವಿಡಿಯೋದಲ್ಲಿ ನೋಡಿದ ಮತ್ತು ನಾರ್ಮಲ್ ಎಂದುಕೊಂಡಿದ್ದ. ಒಂದು ಸ್ಟಡಿಯಲ್ಲಿ ರಿಸರ್ಚರ್ಗಳು 7430 ಅಶ್ಲೀಲ ವಿಡಿಯೋಗಳನ್ನು ಅನಲೈಸ್ ಮಾಡಿದರು. ಅದರಲ್ಲಿ 97%ನಷ್ಟು ವಿಡಿಯೋಗಳಲ್ಲಿ ಮಹಿಳೆಯರ ಜೊತೆಗೆ ಅಗ್ರೆಸಿವ್ ಮತ್ತು ಅಬ್ಯೂಸಿವ್ ಬಿಹೇವಿಯರ್ ತೋರಿಸಲಾಗಿದೆ. ಈ ರೀತಿಯ ಕಂಟೆಂಟ್ ನೋಡಿ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಯಾವ ರೀತಿ ಪ್ರಭಾವ ಬೀರಬಹುದು ಎಂಬುದನ್ನು ಯೋಚಿಸಿ. ನೀವು ಸೊಸೈಟಿಗೆ ಅಪಾಯಕಾರಿ ಇರುವುದನ್ನು ನಾರ್ಮಲ್ ಎಂದುಕೊಳ್ಳುತ್ತೀರಾ. ಪಾರ್ನೋಗ್ರಫಿ ಸೆಕ್ಸ್ ಟ್ರಾಫಿಕಿಂಗ್ಗೆ ಒಂದು ಮೇನ್ ರೀಸನ್ ಆಗಿದೆ. ಅಮೆರಿಕದ National Center for Missing and Exploited ಚಿಲ್ಡ್ರನ್ನ ವರದಿಯ ಪ್ರಕಾರ ಪಾರ್ನ್ ಇಂಡಸ್ಟ್ರಿಯಲ್ಲಿ 80ಕ್ಕೂ ಹೆಚ್ಚು ಮಹಿಳೆಯರನ್ನು ಸೆಕ್ಸ್ ಟ್ರಾಫಿಕಿಂಗ್ನಿಂದ ಕರೆತರಲಾಗುತ್ತಿದೆ. ಅವರನ್ನು ಫಿಸಿಕಲಿ ಅಬ್ಯೂಸ್ ಮಾಡಲಾಗುತ್ತದೆ, ಎಕ್ಸ್ಪ್ಲಾಯ್ಟೇಷನ್ ಮಾಡಲಾಗುತ್ತದೆ. ನಂತರ ಪೋರ್ನೋಗ್ರಫಿ ವಿಡಿಯೋಗಳನ್ನು ಶೂಟ್ ಮಾಡಿಸಿಕೊಳ್ಳಲಾಗುತ್ತದೆ. ಹೀಗಾಗಿ ಪೋರ್ನೋಗ್ರಫಿ ಪ್ರಮೋಟ್ ಮಾಡುವುದು ಸೆಕ್ಸ್ ಟ್ರಾಫಿಕಿಂಗ್ಗೆ ಸಪೋರ್ಟ್ ಮಾಡುವಂತಿದೆ. ಹಾಗಿದ್ದರೆ ಈ ರೀತಿ ಏಕೆ ಆಗುತ್ತದೆ? ಇದಕ್ಕೆ ಎರಡು ಮೇನ್ ರೀಸನ್ ಇದೆ. Psychological needs. ನಮ್ಮ ದೇಹಕ್ಕೆ ತಿನ್ನುವುದು, ಕುಡಿಯುವುದು ಮತ್ತು ಮಲಗುವ ರೀತಿಯೇ ಸೆಕ್ಷುಯಲ್ ಡಿಸೈರ್ ಇರುವುದು ನ್ಯಾಚುರಲ್ ಆಗಿದೆ ಮತ್ತು ಅಶ್ಲೀಲ ವಿಡಿಯೋಗಳು ಆ ಡಿಸೈರನ್ನು ಟಾರ್ಗೆಟ್ ಮಾಡುತ್ತವೆ. ಅಶ್ಲೀಲ ವಿಡಿಯೋಗಳು ಎಂದಿಗೂ ಆ ಕಂಟೆಂಟ್ ನಿಮ್ಮ ಬದುಕಿನಲ್ಲಿ ಯಾವ ರೀತಿ ನೆಗೆಟಿವ್ ಇಂಪ್ಯಾಕ್ಟ್ ಮಾಡುತ್ತದೆ ಎಂಬುದನ್ನು ತಿಳಿಸುವುದಿಲ್ಲ. ಯಾವ ವಿಷಯವನ್ನು ಹೆಚ್ಚು ಸಪ್ರೆಸ್ ಮಾಡುತ್ತಾರೋ ಅದು ಅಷ್ಟು ಬೇಗನೆ ಹೊರಬರುತ್ತದೆ ಎಂಬುದು ನಿಮಗೆ ತಿಳಿದಿರುತ್ತದೆ. ನಮ್ಮ ಬ್ರೈನ್ ಒಂದು ರಿವಾರ್ಡ್ ಸಿಸ್ಟಮ್ ಮೇಲೆ ಕೆಲಸ ಮಾಡುತ್ತದೆ. ನಮಗೆ ಇಷ್ಟವಿರುವ ಕೆಲಸವನ್ನು ಮಾಡಿದಾಗ ಡೋಪಮೈನ್ ರಿಲೀಸ್ ಆಗುತ್ತದೆ. ಇದರಿಂದ ನಾವು ಹ್ಯಾಪಿ ಅನುಭವ ಪಡೆಯುತ್ತೇವೆ. ಆದರೆ ಅತಿಯಾಗಿ ಅಶ್ಲೀಲ ವಿಡಿಯೋ ನೋಡುವುದರಿಂದ ಈ ರಿವಾರ್ಡ್ ಸಿಸ್ಟಮ್ ಓವರ್ ಸ್ಟಿಮ್ಯುಲೇಟ್ ಆಗುತ್ತದೆ. ಇದರಿಂದ anxiety, lack of motivation, depression ರೀತಿಯ ಸಮಸ್ಯೆ ಕಾಣಸಿಗುತ್ತದೆ. ಪಾರ್ನೋಗ್ರಫಿಯ ಅತಿಯಾದ ಕನ್ಸಂಪ್ಷನ್ ನಮ್ಮ ಬ್ರೈನ್ನ ರಿವಾರ್ಡ್ ಸಿಸ್ಟಮ್ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ನೀಡುತ್ತದೆ. ನಮಗೆ logical thinking, rational decision making ಮತ್ತು ಸೆಲ್ಫ್ ಕಂಟ್ರೋಲ್ಗೆ ರೆಸ್ಪಾನ್ಸಿಬಲ್ ಆದ ಬ್ರೈನ್ನ ಪ್ರಿಫ್ರಂಟಲ್ ಕಾರ್ಟೆಕ್ಸ್ ಭಾಗವು ವೀಕ್ ಆಗುತ್ತದೆ. ಇದರಿಂದ ನಾವು ಇಂಪಲ್ಸಿವ್ ಆಗಿ ಲಾಂಗ್ ಟರ್ಮ್ ಗೋಲ್ಸ್ ಮೇಲೆ ಫೋಕಸ್ ಮಾಡಲು ಸಾಧ್ಯವಾಗುವುದಿಲ್ಲ.
ಸ್ಟ್ರೆಸ್, ಆಂಕ್ಸಿಟಿ ಮತ್ತು ಎಮೋಷನಲ್ ಕಾನ್ಫ್ಲಿಕ್ಟ್ಸ್ನಿಂದ ರಿಲೀಫ್ಗಾಗಿ ಜನರು ಅಶ್ಲೀಲ ವಿಡಿಯೋಗಳನ್ನು ನೋಡುತ್ತಾರೆ. ಹೈಸ್ಕೂಲ್, ಕಾಲೇಜ್ ಮತ್ತು ಅರ್ಲಿ ಕೆರಿಯರ್ನಲ್ಲಿ ಟೀನೇಜರ್ಗಳು ಅನೇಕ ಎಮೋಷನಲ್ ಕಾನ್ಫ್ಲಿಕ್ಟ್ಸ್ಗಳನ್ನು ಫೇಸ್ ಮಾಡುತ್ತಾರೆ. ಇವುಗಳನ್ನು ರಿಸಾಲ್ವ್ ಮಾಡಲು ಸಾಧ್ಯವಾಗದೆ ಇನ್ಸ್ಟೆಂಟ್ ಗ್ರಾಟಿಫಿಕೇಷನ್ಗಾಗಿ ಅಶ್ಲೀಲ ವಿಡಿಯೋ ಕಡೆಗೆ ಹೋಗುತ್ತಾರೆ. ಎಮೋಷನಲ್ ಡಿಸ್ಕಂಫರ್ಟ್ಗಳನ್ನು ಅಡ್ರೆಸ್ ಮಾಡದೇ ಇರುವುದು ಲಾಂಗ್ ರನ್ನಲ್ಲಿ ಹಾರ್ಮ್ಫುಲ್ ಆಗಿದೆ. ಒಂದು ಸ್ಟಡಿ ಪ್ರಕಾರ ಯಾರು ಅಶ್ಲೀಲ ವಿಡಿಯೋವನ್ನು ಒಂದು ಎಸ್ಕೇಪ್ ಮೀಡಿಯಮ್ ಆಗಿ ನೋಡುತ್ತಾರೋ ಅವರು ಮುಂದೆ ಎಮೋಷನಲ್ ಮತ್ತು ಮೆಂಟಲ್ ಹೆಲ್ತ್ ಪ್ರಾಬ್ಲಮ್ಸ್ ಜೊತೆ ಹೋರಾಡುತ್ತಾರೆ ಎಂದು ತಿಳಿದು ಬಂದಿದೆ. ಡಿಪ್ರೆಷನ್ ಮತ್ತು ಆಂಕ್ಸಿಟಿ ಇಂದು ಜಗತ್ತಿನ ಮೇಜರ್ ಹೆಲ್ತ್ ಕಂಡೀಷನ್ನಲ್ಲಿ ಒಂದಾಗಿದೆ ಮತ್ತು ಅಶ್ಲೀಲ ವಿಡಿಯೋ ಇದಕ್ಕೆ ಡಯಾಬಿಟೀಸ್ನಲ್ಲಿ ಸಕ್ಕರೆ ತಿನ್ನಿಸಿದಂತಾಗಿದೆ. ಇದನ್ನು ತಿನ್ನುವಾಗ ನಿಮಗೆ ಚೆನ್ನಾಗೆನಿಸುತ್ತದೆ, ಆದರೆ ಇದು ನಿಮ್ಮನ್ನು ಸಾವಿಗೆ ಹತ್ತಿರ ತೆಗೆದುಕೊಂಡು ಹೋಗುತ್ತಿರುತ್ತದೆ. Lack of sex education. ಭಾರತದಲ್ಲಿ ಸೆಕ್ಸ್ ಅನ್ನು ನಿಷೇಧಿತ ಟಾಪಿಕ್ ರೀತಿ ನೋಡಲಾಗುತ್ತದೆ. ಇದರ ಬಗ್ಗೆ ಓಪನ್ ಆಗಿ ಮಾತನಾಡುವುದಿಲ್ಲ. ಇಂದು ಇಗ್ನೋರೆನ್ಸ್ನ ಕಾರಣ ಜನಗಳು ತಮ್ಮ ಕ್ಯೂರಿಯಾಸಿಟಿಯನ್ನು ಪೂರ್ತಿ ಮಾಡಿಕೊಳ್ಳಲು ಅಶ್ಲೀಲ ವಿಡಿಯೋಗಳ ಕಡೆಗೆ ಹೋಗುತ್ತಾರೆ. ಸೆಕ್ಷುಯಲ್ ಮತ್ತು ಬಿಹೇವಿಯರಲ್ ಸೈನ್ಸ್ ಎಕ್ಸ್ಪರ್ಟ್ಸ್ ಪ್ರಕಾರ ಸೆಕ್ಸ್ ಎಂಬುದು ಟೀನೇಜರ್ನಲ್ಲಿ ಇರುವ ಮೋಸ್ಟ್ ಕ್ಯೂರಿಯಾಸಿಟಿ ವಿಷಯವಾಗಿದೆ. ಸರಿಯಾದ ಸೆಕ್ಸ್ ಎಜುಕೇಷನ್ ಇರದ ಕಾರಣ ಈ ಕ್ಯೂರಿಯಾಸಿಟಿ ಅವರನ್ನು ಅಶ್ಲೀಲ ವಿಡಿಯೋ ವೆಬ್ಸೈಟ್ಗಳಿಗೆ ತೆಗೆದುಕೊಂಡು ಹೋಗುತ್ತದೆ. ಅತಿಯಾಗಿ ಅಶ್ಲೀಲ ವಿಡಿಯೋಗಳನ್ನು ಕನ್ಸ್ಯೂಮ್ ಮಾಡುವುದರಿಂದ ಪ್ರಿಫ್ರಂಟಲ್ ಕಾರ್ಟೆಕ್ಸ್ನ ಅಬಿಲಿಟಿ ಕಡಿಮೆಗೊಳ್ಳುತ್ತದೆ. ಈ ಕಂಡೀಷನನ್ನು ಹೈಪೋಫ್ರಂಟಬಿಲಿಟಿ ಎಂದು ಕರೆಯುತ್ತಾರೆ. ಇದರಿಂದ ಡಿಸಿಷನ್ ಮೇಕಿಂಗ್ ಮತ್ತು ಇಂಪಲ್ಸ್ ಕಂಟ್ರೋಲ್ನಲ್ಲಿ ಕೆಟ್ಟ ಪ್ರಭಾವ ಬೀರುತ್ತದೆ. ಜನರು ಇವುಗಳಲ್ಲಿ ಎಷ್ಟು ಮುಳುಗುತ್ತಾರೆಂದರೆ ಅವರಿಗೆ ರಿಯಲ್ ಲೈಫ್ನಲ್ಲಿ ಅನ್ಎಥಿಕಲ್ ಮತ್ತು ಇಲ್ಲೀಗಲ್ ಆ್ಯಕ್ಷನ್ ತೆಗೆದುಕೊಳ್ಳಲು ನಾಚಿಕೆಯಾಗುವುದಿಲ್ಲ. ಈ ರೀತಿಯ ಸಿಚುವೇಶನ್ ನಮ್ಮ ಸೊಸೈಟಿಗೆ ಹಾರ್ಮ್ಫುಲ್ ಆಗಿದೆ. ಈಗ ಇವುಗಳ ಸೊಲ್ಯೂಷನ್ಸ್ ಬಗ್ಗೆ ತಿಳಿದುಕೊಳ್ಳೋಣ. ಇದರ ಸೊಲ್ಯೂಷನ್ಗೆ ನಾವು ಇಂಟರ್ನೆಟ್ ಬಳಸುವುದನ್ನು ನಿಲ್ಲಿಸಬೇಕೇ? ಇದು ಪ್ರಾಕ್ಟಿಕಲ್ ಆಗಿಲ್ಲ. ಪಾರ್ನ್ ಒಂದು ಹ್ಯಾಬಿಚುಯಲ್ ಪ್ರಾಬ್ಲಮ್ ಆಗಿದ್ದು ನಾವು ನಮ್ಮ ಹ್ಯಾಬಿಟನ್ನು ಬದಲಿಸಿಕೊಳ್ಳಬೇಕು. ಮೊದಲಿಗೆ ನಾವು ಈ ಸಮಸ್ಯೆಯನ್ನು ಅಕ್ಸೆಪ್ಟ್ ಮಾಡಿಕೊಳ್ಳಬೇಕು. ಯಾವುದೇ ರೀತಿಯ ಅಡಿಕ್ಷನ್ನಿಂದ ಹೊರಬರಲು ಅಕ್ಸೆಪ್ಟೆನ್ಸ್ ಮೊದಲ ಸ್ಟೆಪ್ ಆಗಿದೆ. ಅಂದರೆ ನಾನು ಪಾರ್ನ್ ಅಡಿಕ್ಟ್ ಆಗಿದ್ದೇನೆ ಎಂಬುದನ್ನು ಅಕ್ಸೆಪ್ಟ್ ಮಾಡಿ. ನಂತರ ಇದರ ಟ್ರಿಗರ್ಗಳನ್ನು ಐಡೆಂಟಿಫೈ ಮಾಡಬೇಕು. ಯಾವಾಗ ಮತ್ತು ಏಕೆ ನಮಗೆ ಪಾರ್ನ್ ನೋಡಲು ಅರ್ಜ್ ಫೀಲ್ ಆಗುತ್ತದೆ ಎಂಬುದನ್ನು ತಿಳಿಯಬೇಕು. ನಾವು ಬೋರ್, ಸ್ಟ್ರೆಸ್ ಅಥವಾ ಲೋನ್ಲಿ ರೀತಿಯ ರೀಸನ್ಸ್ ಬಗ್ಗೆ ತಿಳಿದುಕೊಂಡು ಆಲ್ಟರ್ನೇಟಿವ್ ಆ್ಯಕ್ಟಿವಿಟೀಸ್ ಕಡೆಗೆ ಗಮನ ಹರಿಸಬಹುದು. ನೀವು ಬೋರ್ ಆಗಿದ್ದರೆ ಯಾವುದಾದರೂ ಹಾಬಿ ಮೇಲೆ ಫೋಕಸ್ ಮಾಡಿ. ಸ್ಟ್ರೆಸ್ನಲ್ಲಿ ಇದ್ದರೆ ಮೆಡಿಟೇಟ್ ಇಲ್ಲ ಎಕ್ಸಸೈಸ್ ಮಾಡಿ. ಲೋನ್ಲಿ ಫೀಲ್ ಮಾಡಿಕೊಳ್ಳುತ್ತಿದ್ದರೆ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಸಮಯ ಕಳೆಯಿರಿ. ನಿಮ್ಮನ್ನು ಬ್ಯುಸಿಯಾಗಿ ಇರಿಸಿ. ಪ್ರಾಡಕ್ಟಿವ್ ವಿಷಯಗಳಲ್ಲಿ ಬ್ಯುಸಿ ಇರುವುದರಿಂದ ನಿಮಗೆ ಇತರ ವಿಷಯಗಳ ಬಗ್ಗೆ ಯೋಚಿಸಲು ಸಮಯವೇ ಇರುವುದಿಲ್ಲ.
ಒಂದು ಹೊಸ ಸ್ಕಿಲ್ ಕಲಿಯಿರಿ, ಬುಕ್ಗಳನ್ನು ಓದಿ, ಔಟ್ಡೋರ್ ಆ್ಯಕ್ಟಿವಿಟೀಸ್ ಮಾಡಿ. ಇದರಿಂದ ನಿಮ್ಮ ಮೈಂಡ್ ಸ್ಟಿಮ್ಯುಲೇಟ್ ಆಗುತ್ತದೆ ಮತ್ತು ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ದೊರೆಯುತ್ತದೆ. ಸಪೋರ್ಟ್ ಸಿಸ್ಟಮ್ ಮಾಡುವುದು ತುಂಬಾ ಪ್ರಮುಖವಾಗಿದೆ. ನಿಮ್ಮ ಫ್ರೆಂಡ್ಸ್ ಸರ್ಕಲ್ನಲ್ಲಿ ಪಾರ್ನ್ ಫ್ರೀ ಇರುವ ಎನ್ವಿರಾನ್ಮೆಂಟನ್ನು ಸೃಷ್ಟಿ ಮಾಡಿ. ಇದರಿಂದ ಅವರ ಎಮೋಷ್ನಲ್ ಸಪೋರ್ಟ್ ನಿಮ್ಮ ಜರ್ನಿಗೆ ಅಧಿಕ ಸಹಾಯ ಮಾಡುತ್ತದೆ. ನಿಮ್ಮ ಗೋಲ್ಸ್ಗಳನ್ನು ಸೆಟ್ ಮಾಡಿ. ನಿಮ್ಮ ಲಾಂಗ್ ಟರ್ಮ್, ಶಾರ್ಟ್ ಟರ್ಮ್ ಗೋಲ್ಸ್ಗಳ ಬಗ್ಗೆ ತಿಳಿದು ಅವುಗಳ ಮೇಲೆ ಫೋಕಸ್ ಮಾಡಿ. ಇದರಿಂದ ನಿಮಗೆ ಒಂದು ಡೈರೆಕ್ಷನ್ ದೊರೆತು ಮೋಟಿವೇಟೆಡ್ ಫೀಲ್ನಲ್ಲಿ ಇರುತ್ತೀರಾ. ನಿಮ್ಮ ಬ್ರೈನನ್ನು ಡಿಸೆಕ್ಷುಲೈಸ್ ಮಾಡಿ. ಅಶ್ಲೀಲ ವಿಡಿಯೋ ರೀತಿಯ ಕಂಟೆಂಟ್ನಿಂದ ದೂರವಿರಿ ಮತ್ತು ಸೆಕ್ಸ್ ಜೀವನದ ಒಂದು ಭಾಗವಾಗಿದೆ ಹೊರತು ಜೀವನವಲ್ಲ ಎಂಬುದನ್ನು ನಂಬಿರಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಹಕರಿಸಿ.